ಸರ್ ಅವರಿಂದ ಪ್ರಾಸ್ತಾವಿಕ ನುಡಿಗಳು.
ಈ ವೇದಿಕೆ ಮೇಲೆ ಆಸೀನರಾದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಪ್ರಾಂಶುಪಾಲರಾಗಿರ್ತಕ್ಕಂಥ ಎಂ.ಕೆ. ಶಿವಾನಂದ ಸರ್ ಅವರು, IKS ಇನ್ಚಾರ್ಜ್ ಆಗಿರ್ತಕ್ಕಂಥ ರಾಜಣ್ಣ ಅವರು, ಸಾರ್ವಜನಿಕ ಆಸ್ಪತ್ರೆಯ ಪ್ರಭಾಮಣಿ ಮೇಡಮ್ ಅವರೇ, ಸುರೇಶ್ ಅವರೇ, ಇಂದಿರಾ ಅವರೇ, ಅನಂತರ ಆಶಾ ಕಾರ್ಯಕರ್ತೆಯರೇ, ಕನ್ನಡ ಡಿಪಾರ್ಟ್ಮೆಂಟು ಮತ್ತು ಕಾಮರ್ಸ್ ಡಿಪಾರ್ಟ್ಮೆಂಟ್ ಎಲ್ಲ ಸಹಾಯಕ ಪ್ರಾಧ್ಯಾಪಕರೇ, ಆನಂತರ ಉಪನ್ಯಾಸಕರೇ, ವಿದ್ಯಾರ್ಥಿನಿಯರೇ, ಬಹಳ ಮುಖ್ಯವಾಗಿ ಈ ದಿವಸ ಒಂದು ಋತುಚಕ್ರ ನೈರ್ಮಲ್ಯ ದಿನಾಚರಣೆ, ಅದರ ಅಂಗವಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಲಾಸ್ಟ್ 2 ಇಯರ್ಸ್ ಬ್ಯಾಕ್ ಆಗಿದೆ. ಇದು ವೆರಿ ಇಂಪಾರ್ಟೆಂಟ್. ಪ್ರಾಕೃತಿಕವಾಗಿ ಹೆಣ್ಮಕ್ಳಿಗೆ ಏನೆಲ್ಲ ಆಗ್ತದೆ ಅದ್ರ ಬಗ್ಗೆ ವಿವರವಾಗಿ ತಿಳಿಸ್ತಾರೆ. ನೀವು ತಿಳ್ಕೋಬೇಕು. ಜೊತೆಗೆ ನಿಮ್ಮ ಮನೆಯಲ್ಲಿ ಯಾರಿರ್ತಾರೆ, ನಿಮ್ಮ ಅಕ್ಕಪಕ್ಕ ಅವ್ರಿಗೂ ಸಹ ಹೇಳ್ಬೇಕು. ಅದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಮಾಹಿತಿ ಕೊಡ್ತಾರೆ. ಆ ದೃಷ್ಟಿಯಲ್ಲಿ ಈ ಒಂದು ಎಲ್ಲರೂ ಸಹ ಅವ್ರೇನೆಲ್ಲ ಮಾತಾಡ್ತಾರೆ ಇದನ್ನ ಅರ್ಥ ಮಾಡ್ಕೊಳ್ಳಿ, ಸಮಸ್ಯೆ ಇದ್ರೆ ಕೇಳಿ. ಆ ರೀತಿಯಾಗಿ ಈ ಒಂದು ಸರಳ ಪ್ರೋಗ್ರಾಮ್ ಆಗಿರ್ಬೋದಾದ್ರೆ ಮಾಹಿತಿ ಮುಖ್ಯವಾಗಿರ್ತದೆ. ಈ ದೃಷ್ಟಿಯಲ್ಲಿ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಸಹ ಧನ್ಯವಾದ.
ಪ್ರಾಸ್ತಾವಿಕ ನುಡಿಗಳನ್ನು ಆಡಿದಂತಹ ಮಾರಪ್ಪ ಕೆ.ಓ. ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈಗ ಉಚಿತವಾಗಿ ಸಾಂಕೇತಿಕವಾಗಿ ಸೂಚಿ ವಿತರಣೆ.
ಬರೀ ಒಂದು ನಾಲ್ಕು ಜನ. ಅದಾದಮೇಲೆ ಪ್ರಾಂಶುಪಾಲರ ಕಾರ್ಯಕ್ರಮ, ಪ್ರಾಂಶುಪಾಲರ ನುಡಿ ಮತ್ತು ಅಧ್ಯಕ್ಷತೆ.
ಸೂಚಿ ವಿತರಣೆ ಮಾಡಿದಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕುರಿತು ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂತಹ ಶಿವಾನಂದ ಸರ್ ಅವರು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಕಾರ್ಯಕ್ರಮದ ಸಂಚಾಲಕರಾದಂಥ ಯುವ ರೆಡ್ ಕ್ರಾಸ್ ಸಂಸ್ಥೆಯ ಮುಖ್ಯಸ್ಥರಾದಂಥ ಮಾರಪ್ಪನವರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆರೋಗ್ಯ ಇಲಾಖೆಯ ವತಿಯಿಂದ ಆರೋಗ್ಯ ಇಲಾಖೆಯಿಂದ ಬಂದಿರುವಂಥ ಎಲ್ಲ ಗಣ್ಯರೇ ಅಥವಾ ಅಧಿಕಾರಿ ವರ್ಗದವರೇ, ಕಾಲೇಜಿನ IQAC ಘಟಕದ ಮುಖ್ಯಸ್ಥರೇ ಮತ್ತು ಎಲ್ಲ ಅಧ್ಯಾಪಕರೇ ಮತ್ತು ವಿಶೇಷವಾಗಿ ನಮ್ಮ ಅಧ್ಯಾಪಕ ಹೆಣ್ಮಕ್ಳು ಮತ್ತು ನೀವು ಮುದ್ದಿನ ಹೆಣ್ಮಕ್ಳುಗಳು, ನೀವು ಕೂಡ ಪ್ರಕೃತಿ ದತ್ತವಾಗಿ ಪುರುಷ ಮತ್ತು ಮಹಿಳೆಯರ ದೈಹಿಕ ಶಾಪ ಅನ್ನುವಂಥ ರೀತಿಯಲ್ಲಿ ಇದ್ದಂಥ ಕಾಲ ಇತ್ತು ಹಿಂದೆ. ರೀತಿಯ ಒಂದು ಪರಿಕಲ್ಪನೆ ಹುಟ್ಟುವಾಗಲೇ ಯಾರೋ ಹೇಳ್ತಾ ಇದ್ರು, ಗಂಡು ಮಗು ಹುಟ್ಟಲೇ ಕಂಚಿನ ಇದನ್ನ ಬಡಿತಾ ಇದ್ರು, ಅಥವಾ ಹೆಣ್ಮಕ್ಳು ಹುಟ್ಟಿದ್ರೆ ಮರದಲ್ಲೇ ಯಾವ್ದ್ರಲ್ಲೋ ಬಡಿತಾ ಇದ್ರು ಅಂತ. ಅವಳು ನರ್ಸ್ ಅಥವಾ ಈಗಿನ ನರ್ಸ್ ಅಂತ ಅಲ್ಲ, ಆಗಿನ ಸೂಲಗಿತ್ತಿಯವರಂತ ಏನಂತ ಕರಿತೇವೆ. ಅವರುಗಳು ಮಗು ಹುಟ್ಟಿದ ತಕ್ಷಣ ಕಂಚಿನ ತಟ್ಟೆ ಬಡಿದ್ರೆ ಅದು ಗಂಡು ಮಗು ಅಂತ ಅದು ಇದು. ಮತ್ತೆ ಒಂದು ಯಾವ್ದಾದ್ರು ಮರದ ಯಾವ್ದಾದ್ರು ಬಡಿದ್ರೆ ಅದು ಹೆಣ್ಣು ಮಗು ಅಂತ. ಅಂದ್ರೆ ಆ ಗಂಡು ಮಗುವಿಗೆ ಅಂತ ಒಂದು ಪ್ರಾಧಾನ್ಯತೆಯನ್ನು ಕೊಟ್ಟಂತ ವಿಶೇಷವಾಗಿ ದೇಹ ರಚನೆಯಲ್ಲಿ ವಿಭಿನ್ನವಾದಂತಹ ಪ್ರಕೃತಿ ಇದಿದೆ. ಮೂಲಭೂತವಾಗಿ ಈ ವಿಚಾರದಲ್ಲಿ ಆರೋಗ್ಯ ಇಲಾಖೆಯವರು ಸ್ವಚ್ಛತೆಯನ್ನ ಕಾಪಾಡಬೇಕು, ಅದನ್ನು ಹೇಗೆ ಸ್ವಚ್ಛತೆಯನ್ನ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಇವತ್ತು ಬಂದಿದ್ದಾರೆ. ಬಹುಶಃ ಇದು ಹೆಚ್ಚು ಹೆಣ್ಮಕ್ಳಿಗೆ ಕಾರ್ಯಕ್ರಮ. ನಾವುಗಳು ಒಂದ್ ರೀತಿ ಆರಂಭಿಕರಾಗಿ ಬಂದಿದ್ದೀವಿ ಇಲ್ಲಿ ಅಷ್ಟೇ. ಸಂಪೂರ್ಣ ಕಾರ್ಯಕ್ರಮವನ್ನ ಇವತ್ತು ಅವರೇ ನಿಮ್ಮಲ್ಲಿ ನಡೆಸಿಕೊಡ್ತಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಿಮಗೆ ನೆನಪಿಸೋದು ಒಂದೇ, ಮುಂದಿನ ವಾರ ನಮ್ಮ ಕಾಲೇಜಿನಲ್ಲಿ ವುಮೆನ್ಸ್ ಲಾಂಜ್ ಉದ್ಘಾಟನೆ ಇದೆ. ಸುಮಾರು 1 ಕೋಟಿ ರೂಪಾಯಿನಲ್ಲಿ ಹೆಣ್ಣು ಮಕ್ಕಳಿಗಾಗಿ ವುಮೆನ್ಸ್ ಲಾಂಜ್ ಅನ್ನುವಂತ ಒಂದು ಇದನ್ನ ಮಾಡ್ತಾ ಇದ್ದಾರೆ ಮಾನ್ಯ ಶಾಸಕರು ಮತ್ತು ಘನ ಸರ್ಕಾರ ಮತ್ತು ಕಾಲೇಜ್ ಶಿಕ್ಷಣ ಇಲಾಖೆ ಅದಕ್ಕೆ 1 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದೆ ಮಹಿಳಾ ಕಾಲೇಜು. ಅದರ ಒಂದು ಭೂಮಿ ಪೂಜೆ ಶಾರ್ಟ್ಲಿ ಆಗ್ತಾ ಇದೆ. ಅದರಲ್ಲಿ ನಿಮಗೆ ವಿಭಿನ್ನ ಸೌಲಭ್ಯಗಳಿದೆ. ನಿಮಗೆ ಮಲಗಲಿಕ್ಕೆ ಮಂಚ ಮತ್ತು ಸೌಲಭ್ಯಗಳು, ಮತ್ತೆ ನಿಮಗೆ ಬಾತ್ರೂಮ್ಗಳು, ಟಾಯ್ಲೆಟ್ಸ್, ಮತ್ತೆ ಲೈಬ್ರರಿ ಅದರೊಳಗಡೆನೆ, ನಿಮಗೆ ವರಾಂಡಗಳು, ಸಂಪೂರ್ಣವಾಗಿ 1 ಕೋಟಿ ರೂಪಾಯಿ ಒಂದು ವುಮೆನ್ಸ್ ಲಾಂಜ್ ಅನ್ನ ಅದರ ಪ್ಲಾನ್ ಅಲ್ಲೇ ಬಂದಿದೆ. ಮುಂದಿನ ವಾರ ಅದರ ಭೂಮಿ ಪೂಜೆ ಕೂಡ ಇದೆ. ಬಹುಶಃ ಯಾಕೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂದ್ರೆ ಹೆಣ್ಣು ಮಕ್ಕಳ ಒಂದು ಸೌಲಭ್ಯವನ್ನು ಕೊಡಬೇಕು ಅಂತ. ಯಾಕೆಂದ್ರೆ ನಮ್ಮ ಅಧ್ಯಾಪಕರ ವರ್ಗ ಇರ್ಬೋದು, ನೀವುಗಳಿರ್ಬೋದು, ನಾವು ತುಂಬಾ ಗಮನ ಹರಿಸಬೇಕಾಗಿರುವಂಥದ್ದು ಬಹುಮುಖ್ಯವಾಗಿ ನಾವು ದೇವ್ರ ಮನೆಯನ್ನು ಕೂಡ ಸ್ವಚ್ಛವಾಗಿ ಇಟ್ಕೊಂಡಿದ್ರು ಕೂಡ ಟಾಯ್ಲೆಟ್ಗಳನ್ನು ಸ್ವಚ್ಛವಾಗಿ ಇಟ್ಕೋಬೇಕು ಅಥವಾ ಆ ಥರದ ಸೌಲಭ್ಯಗಳನ್ನು ಒದಗಿಸ್ಬೇಕು. ಅದು ಬಹಳ ಪ್ರಮುಖವಾದಂಥದ್ದು. ಯಾವುದೇ ಒಂದು ಕಾಲೇಜಿನಲ್ಲಿ ಟಾಯ್ಲೆಟ್ಗಳು ಮತ್ತೆ ಬಾತ್ರೂಮ್ಗಳೇ ನಮಗೆ ಒಂದು ರೀತಿ ದೇವಸ್ಥಾನ ಇದ್ದಂಗೆ ಇರಬೇಕು ಅನ್ನುವಂಥ ಪರಿಕಲ್ಪನೆಯನ್ನ ಹೊಂದಿರೋಂಥವ್ರು ನಾವು. ಬಹುಶಃ ನಿಟ್ಟಿನಲ್ಲಿ ಇನ್ನೊಂದು 6-7 ತಿಂಗಳಲ್ಲಿ ನಿಮಗೆ ಅಂತ ಒಂದು 1 ಕೋಟಿ ರೂಪಾಯಿ ಮೂಲಭೂತ ಸೌಲಭ್ಯ ಇರುವಂತಹ ಮಹಿಳೆ ಹೆಣ್ಮಕ್ಳಿಗಾಗೇ ಇರುವಂತಹ ಸ್ನಾನಗೃಹ ಮತ್ತು ಮಲಗಲಿಕ್ಕೆ ಮಂಚಗಳು, ಆ ಥರದ ಸೌಲಭ್ಯವನ್ನು ನಮ್ಮ ಕಾಲೇಜಿನಲ್ಲಿ ಒದಗಿಸಿಕೊಡ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲ ನಮ್ಮ ಅಧ್ಯಾಪಕರ ಸಹಕಾರ ಇದೆ. ಇದರ ಸೌಲಭ್ಯವನ್ನು ಮುಂದಿನ ದಿನಗಳಲ್ಲಿ ನೀವು ಕಾಣ್ತೀರಿ. ತಾತ್ಕಾಲಿಕವಾಗಿ ನಿಮಗೆ ನೀಡಿರುವಂತಹ ಸೌಲಭ್ಯಗಳು ನಮಗೂ ಕೂಡ ಸರಿ ಅನಿಸಿಲ್ಲ, ಅಥವಾ ಅಷ್ಟರ ಮಟ್ಟಿಗೆ ನಿಮಗೆ ಆ ಥರದ ಸೌಲಭ್ಯಗಳನ್ನು ಕೊಡ್ಲಿಕ್ಕೆ ನಮಗೆ ಸಾಧ್ಯ ಆಗಲಿಲ್ಲದಲೇ ಇರ್ಬೋದು. ಅದಕ್ಕೆ ನಿಮ್ಮಲ್ಲಿ ಕ್ಷಮೆ ಇರಲಿ. ಮುಂದಿನ ದಿನಗಳಲ್ಲಿ ಇಂಥ ಅನುಕೂಲಗಳನ್ನು ಮಾಡ್ಕೊಡ್ತೀವಿ ಅಂತ ಕಾರ್ಯಕ್ರಮವನ್ನು ಹೆಚ್ಚು ಎಳೆಯೋದು ಬೇಡ. ನಿಮಗೆ ಅದರ ಉಪಯುಕ್ತ ಮಾಹಿತಿಗಳನ್ನ ಆರೋಗ್ಯ ಇಲಾಖೆಯವರು ಕೊಡಲಿದ್ದಾರೆ. ಹಾಗಾಗಿ ನಾನು ಉದ್ಘಾಟನಾ ಎರಡು ಮಾತುಗಳನ್ನಾಡಿ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ನಮಸ್ಕಾರ.
ಒಂದು ಮನೆಯಲ್ಲಿ ಹೆಣ್ಣು ಮಗಳು ಹುಟ್ಟಿದ್ರೆ ಯಾವ ರೀತಿ ಅಂತ ಹೇಳಿ, ಅದೇ ರೀತಿ ನಮ್ಮ ಕಾಲೇಜಲ್ಲಿ ಏನ್ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ ಅಂತ ಹೇಳಿದಂತಹ ಶಿವಾನಂದಯ್ಯ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ರಾಮಾಂಜನಮ್ಮನವರು ಈ ಕಾರ್ಯಕ್ರಮದ ನೇತೃತ್ವ ಇರ್ತಾರೆ, ಹೇಳ್ಬಿಡಂಗಂತ. ನೀವೇ ಹೇಳ್ಬೇಕು, ಒಳ್ಳೆ ಚೆನ್ನಾಗಿದೆಯಲ್ಲ. ಅವರ ರಜೆ ಅವರೇ ಕೊಟ್ಟಿರ್ತೀವಿ.
ಅಲ್ಲಿ ಅಟೆಂಡೆನ್ಸ್ ಸರ್ಕ್ಯುಲರ್ ಆಗಿದೆ ನೋಡಿ. ಆಮೇಲೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಕೇಳಿ. ಕೇಳೋಕೆ ಏನಾದ್ರು ನಾಚಿಕೆ ಅಂದ್ರೆ ಒಂದು ಚೀಟಿ ಮೇಲೆ ಬರೆದು ಕಳಿಸಿ. ಏನೇ ಇದ್ರು ಕ್ಲಾರಿಫೈ ಮಾಡ್ಕೊಳ್ಳಿ, ವಿಷಯ ಚೆನ್ನಾಗಿ ತಿಳ್ಕೊಳ್ಳಿ.
ಮುಂದಿನ ಕಾರ್ಯಕ್ರಮ ಇವತ್ತಿನ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಶ್ರೀಮತಿ ಪ್ರಭಾಮಣಿ ಕೆ ಅವರು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಈ ಒಂದು ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಶಿವಾನಂದಯ್ಯ ಸರ್ಗೆ ಹಾಗೂ ನನ್ನ ಹಿತೈಷಿಗಳಾದ ಮಾರಪ್ಪ ಸರ್ ಹಾಗೂ ಎಲ್ಲ ನನ್ನ ನೆಚ್ಚಿನ ಪ್ರಾಧ್ಯಾಪಕರು ಹಾಗೂ ನನ್ನ ಆರೋಗ್ಯ ಸಿಬ್ಬಂದಿಯವರು ಹಾಗೂ ನನ್ನ ನೆಚ್ಚಿನ ಹೆಣ್ಣು ಮಕ್ಕಳು, ಈ ಒಂದು ಕಾಲೇಜಿಗೆ ಬರೋಕ್ಕೆ ನನಗೆ ಖುಷಿ. ನಿನ್ನೆ ಇಂದಿರಾ ಹೇಳಿದ್ರು, ಮೇಡಮ್ ಈ ಥರ ಮಾಡೋಣ ಅಂತ. ಆಯ್ತು ಮಾಡೋಣ, ಸುರೇಶ್ ಅವ್ರ ಹತ್ರ ಮಾತಾಡಿ ಅಂತಂದೆ. ಯಾಕೆ ಖುಷಿ ಅಂತಂದ್ರೆ, ಮಹಿಳೆ ಅಂದ್ರೆ ಹೆಣ್ಣು ಮಕ್ಕಳು ಜಾಸ್ತಿ ಇದ್ದಾರೆ. ಹೆಣ್ಣು ಮಕ್ಕಳು ಫಸ್ಟು ಸರ್ ಹೇಳ್ದಂಗೆ, ಪ್ರಾಂಶುಪಾಲರು ಹೇಳ್ದಂಗೆ, ಹೆಣ್ಣು ಮಗು ಹುಟ್ಟಿದರೆ ಅದು ಸರ್ಕಾರಕ್ಕೆ ಅಲ್ಲ, ಆ ಮನೆಗೆ ಒಂದು ಅವನತಿ. ಅವನತಿ ಅಂತ ಅಂದ್ರೆ, ಏ ಇವಳು ಹೆಣ್ಣು ಮಗು ಹುಟ್ಟತಪ್ಪ ಬಿಡು, ಇದೇನಿದು, ನಮಗ್ ಗಂಡು ಮಗು ಆಗಿದ್ರೆ ನಾವು ಚೆನ್ನಾಗಿ ಸಾಕ್ತಾ ಇದ್ವಿ, ಒಳ್ಳೆ ಕಾಲೇಜು ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ವಿ ಅನ್ನೋ ಕಾಲದಿಂದ ಈಗ ಹೆಣ್ಣು ಮಕ್ಕಳೇ ಮೇಲುಗೈ. ಅಂದ್ರೆ ಪ್ರತಿಯೊಂದು, ಈಗ ಕಂಡಕ್ಟರ್ ತಗೋ ಹೆಣ್ಣು ಮಕ್ಕಳು, ಡ್ರೈವರ್ ತಗೋ ಹೆಣ್ಮಕ್ಳು, ಒಂದು ಆರೋಗ್ಯ ಇಲಾಖೆಯಲ್ಲಿ ಹೆಣ್ಮಕ್ಳು ಮುಂದೆ ಇದ್ದಾರೆ. ಒಂದು ವಿದ್ಯಾ, ಒಂದು ಸ್ಕೂಲಲ್ಲಿ, ಒಂದು ಕಾಲೇಜಲ್ಲಿ ಪ್ರತಿಯೊಂದು. ಈಗ ನಮ್ಮ ಟೀಚರ್ಸ್ ನೋಡು, 3 ಜನ ಇದ್ದಾರೆ ಈ ಕಾಲೇಜಲ್ಲಿ ಅಲ್ವಾ, ಖುಷಿ ಆಗುತ್ತೆ. ಮತ್ತೆ ಪೊಲೀಸ್, AC, DC ಪ್ರತಿಯೊಂದು ಹಂತದಲ್ಲೂ ಹೆಣ್ಮಕ್ಳು ಮುಂದೆ ಇದೆ. ಹಾಗಾಗಿ ನೀವು ಕೂಡ ಒಳ್ಳೆಯ ವಿದ್ಯಾಭ್ಯಾಸ ಪಡೆದು ಅವರಂತೆ ನಾವು ಆಗ್ಬೇಕು. ನಾವು ವಿದ್ಯಾಭ್ಯಾಸದಲ್ಲಿ ಕೆಳಮಟ್ಟದವ್ರನ್ನ ನೋಡ್ಬೇಕು, ಆದ್ರೆ ಬದುಕಿನಲ್ಲಿ ಮೇಲ್ಮಟ್ಟದವ್ರನ್ನ ನೋಡ್ಬೇಕು. ಅಂದ್ರೆ ನಾವು ಕೆಳಮಟ್ಟದಲ್ಲಿ ಇರೋರ್ನ ಹೀಯಾಳಿಸ್ಬಾರ್ದು, ಮೇಲ್ಮಟ್ಟದಲ್ಲಿರೋರ್ನ ಅವರಂತೆ ಆಗ್ಬೇಕು ಅಂತ ನಾವು ಕನಸು ಕಾಣ್ಬೇಕು. ಕನಸಲ್ಲ, ನನಸು ಮಾಡ್ಬೇಕು. ಯಾಕೆಂದ್ರೆ ಎಲ್ಲ ಒಂದು ಹುದ್ದೆಯಲ್ಲೂ ನಮ್ಮ ಹೆಣ್ಣು ಮಕ್ಕಳು ಇರೋದ್ರಿಂದ. ಹೆಣ್ಣೊಂದು ಕಲಿತರೆ ಅಲ್ವಾ, ಅದು ಎಷ್ಟು ಚೆನ್ನಾಗಿದೆ ಕೊಟೇಶನ್ನು. ಹಾಗಾಗಿ ನೀವೆಲ್ಲ ವಿದ್ಯಾಭ್ಯಾಸ ಪಡೀರಿ. ನೆಕ್ಸ್ಟು, ಈಗ ಇಷ್ಟು ವಿದ್ಯಾಭ್ಯಾಸ ಪಡೆದ್ರು 18 ವರ್ಷದೊಳಗೆ ಯಾಕೆ ಮದುವೆ ಆಗ್ತಾ ಇದೆ ಹೆಣ್ಣು ಮಕ್ಕಳಿಗೆ? ಇಷ್ಟೆಲ್ಲ ವಿದ್ಯಾಭ್ಯಾಸ ನಿಮ್ಮ ಸಿಲೆಬಸ್ ಅಲ್ಲೇ ಇದೆ. ಏನು, 18 ವರ್ಷದೊಳಗೆ ಹೆಣ್ಣು ಮಕ್ಕಳು ಮದುವೆ ಆಗ್ಬಾರ್ದು. ಯಾಕೆ ಜಾಸ್ತಿ ಆಗ್ತಾ ಇರೋದು? 18 ವರ್ಷದ ಒಳಗಿನ ಹೆಣ್ಣು ಮಕ್ಕಳು ಮದುವೆ ಆಗ್ತಾ ಇದ್ದಾರೆ, 18 ವರ್ಷದ ಒಳಗಿನ ಹೆಣ್ಣು ಮಕ್ಕಳು ಗರ್ಭಿಣಿ ಆಗ್ತಾ ಇದ್ದಾರೆ. ಯಾಕೆ, ಎಲ್ಲಿ ಎಡವುತ್ತಾ ಇದೀವಿ ನಾವು ಅಲ್ವಾ? ಈಗಂತೂ ಪ್ರತಿ ತಿಂಗಳು ತಾಲೂಕಿನಲ್ಲಿ 10, 15, 18 ವರ್ಷದೊಳಗಿನ ಗರ್ಭಿಣಿಯರು ಪ್ರತಿ ತಿಂಗಳು. ಯಾಕೆ ಇಷ್ಟು ವಿದ್ಯಾಭ್ಯಾಸ ಪಡಿತಾ ಇದೀವಿ? ಇಷ್ಟೆಲ್ಲ ನಾವೆಲ್ಲ ನಮ್ಮನ್ನ ಸರ್ಕಾರ ಫುಲ್ ಹೆಂಗೆ ಹೆಣ್ಣು ಮಕ್ಕಳದ್ದೇ ಮೇಲುಗೈ. ಯಾಕೆ ನಾವ್ ಇಷ್ಟೆಲ್ಲ ಕಲ್ತಿದೀವಿ, ಎಲ್ರಿಗೂ ನಾವು ತಿಳಿ ಹೇಳ್ತೀವಿ. ನಮ್ಮ ಮನೆಯವ್ರಿಗೆ ಯಾಕೆ ನಾವು ಹಿಂದೆ ಬಿದ್ದಿದೀವಿ ತಿಳಿ ಹೇಳೋದ್ರಲ್ಲಿ? ಏನು, ಯಾರೋ ಒಬ್ರು ಲವ್ ಮಾಡಿದ್ರು, ಮದ್ವೆ ಆದ್ರು, ಅವ್ರು ಓಡೋದ್ರು ಅಂತ ಅವ್ರಿಗೆ ತಂದೆ ತಾಯಿ ತಪ್ಪಲ್ಲ, ತಪ್ಪಲ್ಲ, ಅವರದ ತಪ್ಪಲ್ಲ. ಯಾಕೆಂದ್ರೆ ಏನೋ ನನ್ನ ಹೆಣ್ಣು ಮಗುನು ಇದೇ ತರ ಆಗ್ಬೋದೇನೋ ಅಂತ ಒಂದು ಭಯಪಟ್ಟು ಮದುವೆ ಆಗ್ಬೋದು, ಮದುವೆ ಮಾಡಕ್ಕೆ ಅವರು ಮುಂದೆ ಬರ್ಬೋದು. ಆದ್ರೆ ನಾವು ಅದನ್ನ ತಡಿಬೇಕು, ತಿಳಿ ಹೇಳ್ಬೇಕು, ಬೈಬಾರ್ದು ತಂದೆ ತಾಯಿನ. ನಾನು ಈ ತರ ಓದ್ತಾ ಇದ್ದೀನಿ, ನಾನು ಓದ್ಬೇಕು, ನಾನು ಯಾವುದೇ ಕಾರಣಕ್ಕೂ 18 ವರ್ಷದೊಳಗೆ ಮದುವೆ ಆಗೋದಿಲ್ಲ, ಗರ್ಭಿಣಿ ಆಗೋದಿಲ್ಲ, ನಾನು 18 ವರ್ಷ ತುಂಬಿದ ಮೇಲೆ ಮದುವೆ ಆಗ್ತೀನಿ. ಇದರಿಂದ ಎಷ್ಟು ಸರ್ಕಾರಕ್ಕೆ, ಮನೆಗೆ, ಪ್ರತಿಯೊಂದಕ್ಕೂ ಹೊರೆ ಆಗುತ್ತೆ. 18 ವರ್ಷದ ಒಳಗಿನ ಮಕ್ಕಳು ಗರ್ಭಿಣಿ ಆಗೋದ್ರಿಂದ ಮದುವೆ ಆದ್ರೆ ಏನಾಗುತ್ತೆ, ಒಂದು ಸಂಸಾರನ ಅವಳಿಗೆ ಹೊತ್ತು ಸಾಗೋದಕ್ಕೆ ಅವಳಿಗೆ ತಿಳುವಳಿಕೆ ಇರೋದಿಲ್ಲ. ಮತ್ತೆ ಅವಳ ದೈಹಿಕ ಬೆಳವಣಿಗೆ ಆಗಿರಲ್ಲ, ಮಾನಸಿಕ ಬೆಳವಣಿಗೆ ಆಗಿರಲ್ಲ, ಮತ್ತೆ ಶಾರೀರಿಕವಾಗಿಯೂ ಬೆಳವಣಿಗೆ ಆಗಿರಲ್ಲ ಅಲ್ವಾ? ನಾನು ಒಂದು ಸಂಸಾರ ಕಟ್ಕೊಂಡಿದ್ದೀನಿ, ನನ್ನ ಗಂಡನ್ನ ಚೆನ್ನಾಗಿ ನೋಡ್ಕೋಬೇಕು, ನನಗೆ ಹುಟ್ಟಿರೋ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಅದು ಒಂದು ತಿಳುವಳಿಕೆ ಇರೋದಿಲ್ಲ. ಮತ್ತೆ ನಮ್ಮ ದೈಹಿಕ ಬೆಳವಣಿಗೆ ಅಂತ ಅಂದ್ರೆ ನಮ್ಮ ಒಂದು ಮಗು ಬೆಳೆಯೋ ಗರ್ಭಕೋಶ ಬೆಳವಣಿಗೆ ಆಗಿರಲ್ಲ. ಗರ್ಭಕೋಶ ಬೆಳವಣಿಗೆ ಆಗ್ಲಿಲ್ಲ ಅಂದ್ರೆ ಗರ್ಭಪಾತ ಆಗೋದು, ದಿವಸ ತುಂಬದಲೇ ಹೆರಿಗೆ ಆಗೋದು, ಆ ಮಗು ಡೆತ್ ಆಗೋದು, ಇಲ್ಲ ತಾಯಿ ಗರ್ಭಿಣಿಯಾಗಿರೋಳು ಬ್ಲೀಡಿಂಗ್ ಆಗೋದು, ಅಲ್ಲಿ ಡೆತ್ ಆಗೋದು, ಇಲ್ಲ BP ಜಾಸ್ತಿ ಆಗೋದು, ಇದೆಲ್ಲ ಕಾರಣ ಇದೆ. ಯಾಕೆಂದ್ರೆ ನೀವು ದೊಡ್ಡ ಮಕ್ಕಳು ಅಂತ, ತುಂಬಾ ದೊಡ್ಡ ಮಕ್ಕಳು ಒಂದು ಹೆಣ್ಮಕ್ಳು ಅಂತ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಚಿಕ್ಕ ಮಕ್ಳಿಗೆ ಹೇಳಿದ್ರೆ ಅರ್ಥ ಆಗಲ್ಲ, ಇದು ನಿಮ್ಗೆ ಅರ್ಥ ಆಗುತ್ತೆ ಅಂತ ಇದೆಲ್ಲ ಬಿಡಿಸಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಈಗ ಸರ್ಕಾರ ಇನ್ನೂ ಹೆಣ್ಣು ಮಕ್ಕಳಿಗೆ 21 ವರ್ಷ ಅಂತ ಮಾಡ್ಬೇಕು ಅಂತ ಇದ್ದಾರೆ, ಮಾಡಿದ್ದಾರೆ. 21 ವರ್ಷ ಅಲ್ಲ, ನಾವು 18 ವರ್ಷ ಕಾಲಿಡಕ್ಕೆ ಗತಿ ಇಲ್ಲ, ಆಗ್ಲೇ ಮದ್ವೆ ಆಗ್ತಾ ಇದೀವಿ. ಯಾಕೆ? ಇಲ್ಲಿ ಇದೇ ಕಾಲೇಜಲ್ಲಿ ಓದಿರೋರೆ ಅಲ್ವಾ, ಇಲ್ಲ ಹೈಸ್ಕೂಲಲ್ಲಿ ಓದಿರೋರು, ಚೆನ್ನಾಗಿ ಓದಿರ್ತಾರೆ, ಅವ್ರನ್ನ ಇನ್ನು 18 ವರ್ಷ ತುಂಬಿರಲ್ಲ, ಮದ್ವೆ ಮಾಡ್ತಾರೆ. ನೆಕ್ಸ್ಟು ಅವರ ಒಂದು ಏನು ದೈಹಿಕ ಬೆಳವಣಿಗೆಗೆ ಪೌಷ್ಟಿಕಾಂಶನೂ ಒಂದು. ನಾವೇನ್ ಮಾಡ್ತೀವಿ, ಈಗ ಸರ್ಕಾರ ಏನ್ ಮಾಡಿದೆ, ಮಿಡ್ ಡೇ ಮೀಲ್ ಅಂತ ಒಂದು ಮಧ್ಯಾಹ್ನದ ಊಟದ ಒಂದು ವ್ಯವಸ್ಥೆ ಮಾಡಿದೆ. ಆದ್ರೆ ನಾವು ಸ್ಕೂಲಲ್ಲಿ ಏನ್ ಮಾಡ್ತೀವಿ, ಒಂದು ತರಕಾರಿ ಸೊಪ್ಪು ಏನೇ ಇದ್ರೂನು ನಾವು ತಿನ್ನೋದಿಲ್ಲ. ಮನೆಯಲ್ಲೂ ಅಷ್ಟೇ ಏನೂ ತಿನ್ನಲ್ಲ, ಎಲ್ಲ ಪಕ್ಕಕ್ಕಿಡ್ತೀವಿ. ಆದ್ರಿಂದ ಹೆಣ್ಣು ಮಕ್ಕಳಲ್ಲಿ ರಕ್ತಹೀನತೆ ಕಾಡುತ್ತೆ. ನೆಕ್ಸ್ಟು 6 ತಿಂಗಳಿಗೊಮ್ಮೆ 19 ವರ್ಷದ ಒಳಗೆ ಆಲ್ಬಂಡಿಸೋಲ್ ಟ್ಯಾಬ್ಲೆಟ್ ಕೊಡ್ತೀವಿ. ಅದು ಸ್ಕೂಲಲ್ಲಿ ಕೊಡ್ತೀವಿ, ಓಕೆ. ಶಾಲೆಗೆ ತಪ್ಪಿಸ್ಕೊಂಡಿರೋರು, ಕಾಲೇಜಿಗೆ ತಪ್ಪಿಸ್ಕೊಂಡಿರೋರು ಅವ್ರು ತಗೊಳ್ಳೋದಿಲ್ಲ, ಅವರು ಅದರಿಂದ ದೂರ ಉಳಿತಾರೆ. ಹೀಗೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ. ಆದಷ್ಟು ನೀವು ತಿಳಿದವರು, ನಾನು ಹೇಳೋದೊಂದೇ, 18 ವರ್ಷದ ಒಳಗೆ ದಯವಿಟ್ಟು ಯಾರು ಮದುವೆ ಮಾಡ್ಕೋಬೇಡಿ. ಒಂದು ಪಕ್ಷ ಏನೋ ತಂದೆ ತಾಯಿ ಒತ್ತಡಕ್ಕೆ ಮದುವೆ ಮಾಡ್ಕೊಂಡ್ರು ಗರ್ಭಿಣಿ ಆಗೋದು ಬೇಡ. 18 ವರ್ಷ ತುಂಬಿದ ಮೇಲೇನೆ ಗರ್ಭಿಣಿಯಾಗಿ. ಹೀಗೆ ನೀವು ತಿಳ್ಕೊಂಡು ನಿಮ್ಮ ಪಕ್ಕದಲ್ಲಿ ಯಾರಾದ್ರೂ ಹೆಣ್ಮಕ್ಳಿಗೆ 18 ವರ್ಷದ ಒಳಗಡೆ ಮದುವೆ ಮಾಡ್ತಾ ಇದ್ರೆ ದಯವಿಟ್ಟು ಹೇಳಿ, ಅವರು ತಿಳುವಳಿಕೆ ಕೊಡಿ, ಈ ತರ ಆಗುತ್ತೆ ಹೀಗಾಗುತ್ತೆ ಅಂತ. ಯಾಕೆಂದ್ರೆ ನಾನು ಜಾಸ್ತಿ ಹೇಳೋದು ಬೇಡ, ಸಿಲೆಬಸ್ ಅಲ್ಲೆಲ್ಲ ಬಂದಿದೆ ನಿಮ್ಗೆ 18 ವರ್ಷದ ಒಳಗಡೆ ಮದುವೆ ಆದ್ರೆ ಏನಾಗುತ್ತೆ ಅಂತ. ಹೀಗಾಗಿ ನೆಕ್ಸ್ಟ್ ಋತುಚಕ್ರದಿಂದ ಏನೇನು ಪ್ರಾಬ್ಲಮ್ ಆಗ್ತವೆ, ಯಾವ ತರ ನಾವು ಕಾಪಾಡ್ಕೋಬೇಕು ಅಂತ ಇಂದಿರಾ ಹೇಳ್ತಾರೆ. ನನಗೆ ಇಷ್ಟು ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಒಳ್ಳೆಯ ಒಳ್ಳೆಯ ಪೌಷ್ಟಿಕಾಂಶವನ್ನು ತೆಗೆದುಕೊಳ್ಳಿ. ಹಾಗೆ ಯಾವುದೇ ಕಾರಣಕ್ಕೂ ಬಾಲ್ಯ ವಿವಾಹಗಳನ್ನು ಮಾಡಿಕೊಳ್ಳಬೇಡಿ. ಅದೇ ರೀತಿ ನಿಮಗೆ ತಿಳಿದಿರ್ತಕ್ಕಂತಹ ಎಲ್ಲ ವ್ಯಕ್ತಿಗಳಿಗೂ ಬಾಲ್ಯ ವಿವಾಹವನ್ನು ಮಾಡಬೇಡ್ರಿ ಅಂತ ಹೇಳಿದಂತಹ KS Prabhamani madam ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ಅಡೋಲಸೆಂಟ್ ಕೌನ್ಸಿಲರ್ ಆದಂತಹ ಇಂದಿರಾ ಮ್ಯಾಮ್ ರವರು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ನಾವು ಹೊರಗಡೆ ಹೋಗ್ತೀವಿ, ಯಾಕಂದ್ರೆ ಕೆಲವೊಂದು ವಿಚಾರಗಳು ಹೆಣ್ಮಕ್ಳಿಗೋಸ್ಕರ ಚರ್ಚೆ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ನಾವು ಹೊರಗಡೆ ಹೋಗ್ಬೇಕು.